ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಕರ್ಣ ಏನೋ ಸಾಹಿತ್ಯ ಬದುಕನ್ನು ಸರಿಪಡಿಸ್ಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಪಡ್ತಿದ್ರೆ ವಿಧಿನೇ ಸಾಹಿತ್ಯ ಬದುಕಲ್ಲಿ ಆಟ ಆಡ್ತಿದೆ. ಹಾಗಿದ್ರೆ ಸಾಹಿತ್ಯ ಮದುವೆ ಮತ್ತೆ ನಿಂತು ಹೋಗೋ ಚಾನ್ಸಸ್ ತುಂಬಾ ಇದೆ. ಚಾನ್ಸಸ್ ಅಲ್ಲ, ಖಂಡಿತ ನಿಂತು ಹೋಗ್ತದೆ. ಹಾಗಿದ್ರೆ ಆ ಒಂದು ಸಮಯ ಯಾಕೆ ಯಾಕೆ ಅಂತ ಸಮಯ ಬಂದಿದೆ, ಆ ಸಿಚುವೇಶನ್ ಯಾಕೆ ಆ ರೀತಿ ಆಯಿತು, ಏನು ಆಗೋಯ್ತು, ಅಂಥದ್ದೇನು ಪ್ರಾಬ್ಲಮ್ ಆಯಿತು ಸಾಹಿತ್ಯ ಮದುವೆ ಮತ್ತೆ ನಿಲ್ಲೋಕೆ? ಈ ಕಡೆ ಕರ್ಣ ಏನು ಮಾಡ್ತಾನೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಯಾವುದೇ ಕಾರಣಕ್ಕೂ ಮದುವೆಗೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಕಡ್ಡಿ ತುಂಡಾದಾಗೆ ಹೇಳಿದ್ದೆ ತಡ, ತಾನು ವಲ್ಲನಾದರೂ ಪರವಾಗಿಲ್ಲ ಸಾಹಿತ್ಯ ಅವರ ಮದುವೆಗೆ ಒಪ್ಸೇ ತೀರ್ತೀನಿ ಅಂತ ಡಿಸೈಡ್ ಮಾಡ್ಕೋತಾನೆ ಕರ್ಣ. ಅಂತಲೇ ಡಿಸೈಡ್ ಮಾಡ್ದಾಗೆ ಮಾಡಿಬಿಡ್ತಾನೆ. ಈ ಕಡೆ ಸಾಹಿತ್ಯ ಅಪ್ಪನ ಕೊನೆಯ ಆಸೆ ಆಕೆಯ ಮದುವೆ ಆಗೋದು ಅನ್ನೋದನ್ನು ತಿಳಿಸಿ ಅವರ ಕೊನೆಯ ಆಸೆ ಈಡೇರಬಾರ್ದು, ಅದಕ್ಕೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತಾನೆ. ಈ ಒಂದು ಮಾತು ಸಾಹಿತ್ಯ ನಿರ್ಧಾರನೇ ಬದಲಾಯಿಸ್ಬಿಡುತ್ತೆ. ತನ್ನ ತಂದೆ ಕೊನೆಯ ಆಸೆನ ಈಡೇರಿಸಬಾರ್ದು ಅಂತ ಪ್ರಯತ್ನ ಪಡ್ತಿರೋ ಈತನ ನಿರ್ಧಾರ ತುಂಬಾ ತಪ್ಪು. ಜೊತೆಗೆ ಇವನ ಆಸೆ ಫಲಿಸಬಾರ್ದು, ನನ್ನ ತಂದೆ ಕೊನೆಯ ಆಸೆ ಈಡೇರಬೇಕು ಅಂತ ಅಪ್ಪನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ಸಾಹಿತ್ಯ ಮದುವೆಗೆ ಒಪ್ಕೊಂಡೇ ಬಿಡ್ತಾನೆ. ಮದುವೆ ಜಸ್ಟ್ ಮರುದಿನಾನೇ ಇದೆ ದೇವಸ್ಥಾನದಲ್ಲಿ. ಈ ಕಡೆ ರಾತ್ರಿ ಅಪ್ಪ ಚಿಕ್ಕಪ್ಪ ಪುರೋಹಿತರಿಗೆ ಕಾಲ್ ಮಾಡಿ ಮದುವೆ ಬಗ್ಗೆ ಮಾತಾಡಬೇಕಾದ್ರೆ ಅಲ್ಲಿ ಹೋಗೋ ಬರೋರು, ಏನು ಯಾವ ಹುಡುಗನ ಜೊತೆ ಮದುವೆ, ಬೇರೆ ಹುಡುಗನ ಜೊತೆ ಮದುವೆನಾ, ಅವತ್ತು ಮದುವೆ ನಿಂತೋಯ್ತಲ್ಲ ಮತ್ತಿನ್ನು ಹೇಗೆ ಅಂತ ಎಲ್ಲ ಆಡ್ಕೊಂಡು ಮಾತಾಡ್ತಾರೆ. ಇದರಿಂದ ಅವ್ರಿಗೆ ಅವ್ರಿಗೆ ಸಿಟ್ಟು ಬಂದ್ಬಿಡತ್ತೆ. ಹೌದೌದು, ನಿಮಗೆ ನಾನೇ ಕರಿಬೇಕು, ಎಲ್ಲ ಕೂಡ ಬನ್ನಿ, ಬೀದಿಯವ್ರಿಗೆಲ್ಲ ಸಾರಿ ಹೇಳಬೇಕು, ಎಷ್ಟೊಂದೆಲ್ಲ ಮಾತಾಡ್ತಾ ಇದ್ರಲ್ವ, ಬನ್ನಿ ಬನ್ನಿ, ಹೋ ಇವತ್ತು ಯಾಕೆ ಯಾರೂ ಬರ್ತಿಲ್ಲ, ಯಾರು ಏನಾದರೂ ಆದರೆ ಸಾಕು ಅವ್ರ ಮನೆ ತೂತೇನು ಇವ್ರ ಮನೆ ತೂತೇನು ಅಂತ ಕೇಳಿಕೊಂಡು ಪಿಳ್ಳಂಗೋವಿಗಳಿಗೆಲ್ಲ ಬರ್ತಾ ಇರ್ತೀರ, ಈಗ ಬರೋದಿಲ್ವಾ, ಬನ್ನಿ ಬನ್ನಿ, ನೀವು ಬರಲೇಬೇಕು, ನಾಳೆ ನಮ್ಮ ಸಾಹಿತ್ಯ ಮದುವೆ ಇದೆ. ಹೇಳ್ತಾ ಇದ್ರಲ್ವ ನನ್ನ ಮಗಳು ಮದುವೆ ನಿಂತೋಯ್ತು ಅಂತ, ಯಾವ ಮದುವೆ ನಿಂತೋಯ್ತು, ಅದೇ ಹುಡುಗನ ಜೊತೆ ಮದುವೆ ಮಾಡ್ತಾ ಇದ್ದೀವಿ ನಾಳೆ, ನನ್ನ ಮಗಳು ಯಾರನ್ನೋ ಮದುವೆ ಆಗಿಬಿಟ್ಟಿದ್ದಾಳೆ ಅಂತ ಎಲ್ಲ ಹಾಡ್ಕೋತಿದ್ರಲ್ವ, ನೀವೆಲ್ಲರೂ ಬನ್ನಿ, ಯಾಕೆ ಅವತ್ತು ಊಟ ಹಾಕಿಸ್ಲಿಲ್ಲ ಅಂತ ಬೇಜಾರ, ನಾಳೆ ಭರ್ಜರಿ ಊಟ ಹಾಕಿಸ್ತೀವಿ, ನೀವೆಲ್ಲರೂ ಕೂಡ ಬರೀ ಬರಲೇಬೇಕು, ಇದು ಆಮಂತ್ರಣದ ಎಚ್ಚರಿಕೆ ಗಂಟೆ ಅಂತ ಅಂದ್ಕೊಳ್ಳಿ, ನೀವು ಬರದೇ ಇದ್ದರೆ ನಿಮ್ಮ ಮನೆಗೆ ಬಂದು ಕುತ್ತಿಗೆ ಪಟ್ಟಿ ಹಿಡಿದು ಎಳ್ಕೊಂಡು ಕರ್ಕೊಂಡು ಬರ್ತೀನಿ ನಾಳೆ, ನೀವೆಲ್ರಿಗೂ ನಾಳೆ ದೇವಸ್ಥಾನದಲ್ಲಿ ನಮ್ಮ ಸಾಹಿತ್ಯ ಮದುವೆ ಬರಲೇಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಚಿಕ್ಕಮ್ಮ ದಯವಿಟ್ಟು ಸುಮ್ಮನಿರಿ ಅಂತ ಕೇಳ್ಕೊತಿದ್ರೆ ಈ ಕಡೆ ತಾತ ಎಲ್ಲರೂ ಸಾಹಿತ್ಯ ಕೇಳ್ಕೊತಾಳೆ, ನನ್ನ ಮಗ ಸರಿಯಾಗಿ ಮಾತಾಡ್ತಿದ್ದಾನೆ ಅಂತ ಹೇಳ್ತಾರೆ. ಅದೇ ರೀತಿ ಅವ್ರಿಗೆಲ್ಲ ಪಾಠ ಹೇಳಬೇಕು, ಎಷ್ಟೆಲ್ಲ ಆಡ್ಕೊಂಡಿದ್ದಾರೆ ಅಂತ ಮಾತಾಡ್ತಾರೆ. ನಂತರ ಈ ಕಡೆ ಚಿಕ್ಕಪ್ಪ ಫೈನಲಿ ಒಳಗಡೆ ಕರ್ಕೊಂಡು ಬರ್ತಾರೆ ಕೂಡ, ನಂತರ ಸಮಾಧಾನ ಪಡಿಸ್ತಾರೆ. ನಂತರ ಈ ಕಡೆ ಅಮ್ಮಂಗೆ ಹುಷಾರಿಲ್ಲ, ಮಗಂಗೆ ಕರ್ಣಂಗೆ ಯಾವಾಗ ಸಾಹಿತ್ಯ ಚಿಕ್ಕಮ್ಮ ಶಾಪ ಹಾಕ್ಬಿಟ್ರು ಅದು ಮನಸ್ಸಿಗೆ ಹಚ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಕರ್ಣನ ಅಮ್ಮ ಅದೇ ಯೋಚನೆಯಲ್ಲಿ ಅವ್ರಿಗೆ ಜ್ವರ ಬಂದಿದೆ. ನಂತರ ಇಲ್ಲಿ ಪಾಪಮ್ಮಜ್ಜಿ ಜೊತೆ ಮಾತಾಡಿ ಕಾಫಿ ತೊಗೊಂಡು ಅಮ್ಮಂಗೆ ಕೊಡಬೇಕು ಅಂತ ಹೋಗೋ ಟೈಮಲ್ಲಿ ಈ ಕಡೆ ಅಪ್ಪ, ಕರ್ಣನ ಅಪ್ಪ ತನ್ನ ಹೆಂಡತಿ ಫೋಟೋ ಇಟ್ಕೊಂಡು ಮಾತಾಡ್ತಿದ್ದಾರೆ. ಯಾಕಂದರೆ ಅಮ್ಮ ಮಗ ಮಾತಾಡೋದನ್ನು ಅವ್ರು ನೋಡಿದರು, ತುಂಬಾ ಖುಷಿ ಆಯಿತು. ಆದರೆ ನನ್ನ ಮಗ ಒಂದಿನ ಕೂಡ ಆ ರೀತಿ ಅಷ್ಟು ಸಲಿಗೆಯಿಂದ ಮಾತಾಡೋದಿಲ್ವಲ್ಲ ಅನ್ನೋ ನೋವಿತ್ತು. ಯಾಕಂದರೆ ಎಲ್ಲ ಕ್ಷಣಗಳು, ಎಲ್ಲ ನೋವು, ಖುಷಿ ಕ್ಷಣ ಎಲ್ಲವನ್ನ ಕೂಡ ಅಮ್ಮನ ಹತ್ರನೇ ಕರ್ಣ ಹೇಳ್ಕೊತಾನೆ. ಆದರೆ ಅಪ್ಪಂಗೂ ಕೂಡ ಅಪ್ ಮಗನ ಮೇಲೆ ತುಂಬಾ ಪ್ರೀತಿ. ನನ್ನ ಮಗ ನನ್ನ ಹತ್ರ ಕೂಡ ಹೇಳ್ಕೋಬೇಕು ಅನ್ನೋ ಆಸೆ. ಆದರೆ ಮಗಂಗೆ ಅಪ್ಪ ಅಪ್ಪ ಅಷ್ಟೇ, ಆದರೆ ಯಾವುದೇ ರೀತಿ ಅಂತ ಪ್ರೀತಿ ಇಲ್ಲ, ಆ ರೀತಿ ಬಾಂಡಿಂಗ್ ಕೂಡ ಇಲ್ಲ. ಈ ನೋವು ಅವರನ್ನು ಕಾಡ್ತಾ ಇರತ್ತೆ. ಅದಕ್ಕೋಸ್ಕರ ತಮ್ಮ ಮೊದಲನೇ ಹೆಂಡತಿ ಫೋಟೋ ಇಟ್ಕೊಂಡು ನೀನಿದ್ದಿದ್ರೆ ಈ ರೀತಿ ಆಗ್ತಿತ್ತಾ, ನನ್ನ ಮಗ ನನ್ನ ಜೊತೆ ಟೈಮೇ ಸ್ಪೆಂಡ್ ಮಾಡಲ್ಲ, ಏನನ್ನು ಕೂಡ ಹೇಳ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನು ಕೇಳಿಸ್ಕೊಂಡ್ಬಿಡ್ತಾನೆ ಕರ್ಣ. ಮತ್ತೆ ಅಪ್ಪ ಅವರ ಮೊದಲನೇ ಹೆಂಡತಿ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅವನಿಗೆ ಸಿಟ್ಟು ಬರುತ್ತೆ. ತಕ್ಷಣ ಬರ್ತಾನೆ, ಈ ಕಡೆ ಫೋಟೋ ಕಿತ್ಕೊಂಡು ಕೆಳಗಡೆ ಬಿಸಾಕ್ತಾನೆ. ಏನು ಮಾಡ್ತಿದ್ಯಾ ಕರ್ಣ ನೀನು ಅಂತ ಹೇಳ್ತಿದ್ರೆ ಇನ್ನೇನು ಮಾಡೋದು, ಎಷ್ಟು ಸತಿ ಹೇಳೋದು ಈ ಹೆಂಗಸನ ಬಗ್ಗೆ ನಮ್ಮ ಮನೇಲಿ ಮಾತಾಗಬಾರ್ದು, ಆ ಮಾತೆತ್ತಿದ್ರೆ ನನ್ನ ಅಮ್ಮಂಗೆ ಎಷ್ಟು ನೋವಾಗುತ್ತೆ. ಈಗಲೂ ಕೂಡ ಅಮ್ಮ ಅಷ್ಟೆಲ್ಲ ಪ್ರೀತಿ ಮಾಡಿ ನಮ್ಮನ್ನು ನೋಡಿಕೊಂಡ್ರು ಆ ಹೆಂಗಸನ ಬಗ್ಗೆ ಮಾತಾಡೋದು ಆಕೆಗೆ ಗೊತ್ತಾದರೆ ಎಷ್ಟು ನೋವಾಗಬೇಡ. ನನ್ನ ಅಮ್ಮಂಗೆ ಯಾವುದೇ ಕಾರಣಕ್ಕೂ ನೋವು ಮಾಡೋಕ್ಕೆ ನನಗಿಷ್ಟ ಇಲ್ಲ, ಈ ಹೆಂಗಸನ ಬಗ್ಗೆ ನೀವು ಮಾತಾಡ್ಕೂಡ್ದು ಅಂತ ಸ್ವಂತ ಅಮ್ಮನ ಬಗ್ಗೆನೇ ಕರ್ಣ ಈ ರೀತಿ ಮಾತಾಡ್ತಿದ್ದಾನೆ. ತನ್ನ ಹೆತ್ತ ತಾಯಿಗಿಂತ ತನ್ನ ಅಮ್ಮನೇ ಹೆಚ್ಚು, ಹೆತ್ತ ತಾಯಿ ಬಗ್ಗೆ ತನ್ನ ಅಪ್ಪ ಯೋಚನೆನೇ ಮಾಡಬಾರ್ದು ಅಂತ. ಮತ್ತೆ ಈ ಕಡೆ ಅದೇ ಫೋಟೋ ಹೊಡೆದೋಗಿರೋದನ್ನೇ ಇಟ್ಕೊಂಡು ನೋಡ್ತಾ ಮಾತಾಡೋಕ್ಕೆ ಮುಂದಾಗ್ತಿದ್ರೆ ನೋಡಿದ್ರ ಪಾಪಮ್ಮ ಈಗಲೂ ಕೂಡ ಇಷ್ಟೆಲ್ಲ ಹೇಳಿದ್ರು ಕೂಡ ಮತ್ತೆ ಇವರು ಅದೇ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಈ ಫೋಟೋ ಇದ್ರೆ ತಾನೇ, ಈ ಫೋಟೋ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮನೇಲಿ ಇರ್ಕೂಡ್ದು, ಇದಕ್ಕೆ ಜಾಗ ಇಲ್ಲ ಅಂತ ಹೇಳಿ ಫೋಟೋನ ಅರ್ದು ಪೀಸ್ ಪೀಸ್ ಮಾಡಿಬಿಡ್ತಾನೆ. ಇದರಿಂದ ಬೇಡ ಅಂತ ತಡೆದ್ರು ಕರ್ಣ ನಿಲ್ಲೋದೇ ಇಲ್ಲ. ಇದೆಲ್ಲವನ್ನ ಕೆಳಗಡೆ ನಿಂತು ಏನಾಗ್ತದೆ ಅಂತ ಕರ್ಣನ ಅಮ್ಮ ನೋಡ್ತಿದ್ದಾರೆ. ಫೈನಲಿ ಇಲ್ಲಿ ಕರ್ಣ ಒಂದನ್ನು ಅಬ್ಸರ್ವ್ ಮಾಡಬೇಕು, ಫೋಟೋನ ಹಿಂದೆಗಡೆಯಿಂದ ಅರಿತಾರೆ, ಮುಂದೆಗಡೆಯಿಂದ ಅರಿಯೋದಲ್ಲ. ಇದರ ಅರ್ಥ ಈಗಲೂ ಕೂಡ ಕರ್ಣ ತನ್ನ ಅಮ್ಮ ಹೇಗಿದ್ದಾರೆ ಅನ್ನೋದನ್ನ ಕೂಡ ನೋಡಿಲ್ಲ ಅನ್ಸತ್ತೆ. ಸ್ವಂತ ಗಂಡನೇ ಹೆಂಡ್ತಿನ ನೆನಪು ಮಾಡ್ಕೋಬಾರ್ದು ಅಂತ ಹೇಳೋ ಕರ್ಣ ತನ್ನ ತಾಯಿ ಮುಂದೆ ತನ್ನ ಹೆತ್ತ ತಾಯಿನ ನೆನಪು ಮಾಡ್ಕೋತಾನ, ಅವ್ರ ಫೋಟೋ ನೋಡ್ತಾನ? ಖಂಡಿತ ಇಲ್ಲ. ಅವನು ತನ್ನ ತಾಯಿ ಹೆತ್ತ ತಾಯಿ ಫೋಟೋನೇ ನೋಡಿಲ್ಲ ಇಲ್ಲಿವರೆಗೂ. ನನ್ನ ಹೆತ್ತ ಅಮ್ಮನೇ ಸಾಕದಮ್ಮ ಇಬ್ಬರೂ ಒಂದೇ ಅಂತ ಹೇಳಿ ತನ್ನ ಅಮ್ಮನ್ನೇ ಪ್ರೀತಿ ಮಾಡ್ತಿದ್ದಾನೆ ಅವನು, ಎರಡನೇ ತಾಯಿಯನ್ನು. ಆದರೆ ಈಗಲೂ ಕೂಡ ಅವನು ಕರ್ಣ ಫೋಟೋ ನೋಡಿಲ್ಲ ಅನ್ನೋದಕ್ಕೆ ಅವನು ಹಿಂದೆಯಿಂದ ಅರಿಯೋದೇ ಸಾಕ್ಷಿಯಾಗತ್ತೆ. ಜೊತೆಗೆ ಇಲ್ಲಿ ಸತ್ತೋಗಿದ್ದಾರೆ ಸತ್ತೋಗಿದ್ದಾರೆ ಅಂತ ತೋರಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ನಿನ್ನನ್ನು ನೆನಪು ಮಾಡಿಕೊಳ್ಳೇಬೇಕು ಎಂದು ಕೂಡ ನನಗೆ ನಿನ್ನನ್ನು ಮರೆಯೋಕ್ಕಾಗೋದಿಲ್ಲ, ನೀನು ಬಿಟ್ಟಿರೋಕ್ಕಾಗೋದಿಲ್ಲ ಅಂತ ಅಪ್ಪ ಹೇಳೋ ಮಾತುಗಳು ನೋಡಿದ್ರೆ ಅವರಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು ಮಗು ಬಿಟ್ಟು ಅವರು ದೂರ ಹೋಗಿದ್ದಾರೆ ಅಂತ ಅನ್ಸುತ್ತೆ. ಆದರೆ ಎಲ್ಲರ ಮುಂದೆ ತನ್ನ ಹೆಂಡತಿ ಸತ್ತಿದ್ದಾಳೆ ಅಂತಾನೆ ಬಿಂಬಿಸ್ತಿದ್ದಾರೆ ಅಂತ ಅನ್ನಿಸ್ತದೆ. ಇದೆಲ್ಲದನ್ನು ನೋಡಿದಾಗ ಅಲ್ಲಿ ಸಾಹಿತ್ಯ ಟೀಚರ್ ಕರ್ಣನ ಅಮ್ಮ ಆಗಿರೋ ಚಾನ್ಸಸ್ ತುಂಬಾ ಇದೆ. ಜೊತೆಗೆ ಕರ್ಣ ಕೋಪ ಮಾಡಿಕೊಂಡು ಕೆಳಗಡೆ ಬರ್ತಾರೆ. ಇದರಿಂದಾಗಿ ಪಾಮ ಪಾಪಮ್ಮಂಗೂ ನೋವಾಗುತ್ತೆ, because ಅವರು ಸಾಕಿದ ಮಗಂಗೆ ನೋವಾಗಿದೆ. ಈ ಕಡೆ ಅಮ್ಮ ನಿನಗೆ ಯಾವುದೇ ರೀತಿ ನೋವು ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಅಪ್ಪ ಈಗಲೂ ಕೂಡ ಅದೇ ಹೆಂಗಸಿನ ಫೋಟೋ ಇಟ್ಕೊಂಡು ನೋಡಿದ್ರೆ ನಿನ್ನ ಮನಸ್ಸಿಗೆ ಎಷ್ಟು ನೋವಾಗೋದಿಲ್ಲ. ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನೀನು ಹುಷಾರಾಗಿದ್ಯಾ ತಾನೆ, ಜ್ವರ ಕಡಿಮೆ ಆಗಿದೆ ತಾನೆ, ನೀನು ಆರಾಮಾಗಿರ್ಬೇಕಮ್ಮ, ಸುಮ್ಮನೆ ವಿನಾಕಾರಣ ತೊಂದರೆ ಮಾಡ್ಕೋಬಾರ್ದು ಅಂತ ಹೇಳಿ ಅಮ್ಮನ ರೆಸ್ಟ್ ತಗೋಬೇಕು ಅಂತ ಕರ್ಕೊಂಡು ಬರ್ತಾನೆ. ನಂತರ ಈ ಕಡೆ ಸಾಹಿತ್ಯ ಮದುವೆ ದಿನ ಬಂದೇ ಬಿಡ್ತು. ಈ ಕಡೆ ಸಾಹಿತ್ಯ ಹಾಸ್ಪಿಟಲ್ಗೆ ಬಂದಿದ್ದಾಳೆ ತನ್ನ ಟೀಚರ್ ಜೊತೆ. ಹಾಸ್ಪಿಟಲ್ಗೆ ಬಂದು ಅಪ್ಪನ ಮುಂದೆ ನಿಂತು, ಅಪ್ಪ ಇವತ್ತು ನನ್ನ ಮದುವೆನಪ್ಪ, ನೀವು ಆಸೆ ಪಟ್ಟಾಗೆ ಇವತ್ತು ನನ್ನ ಮದುವೆ ಆಗ್ತದೆ. ಅವತ್ತು ಅಮ್ಮನ ಮುಂದೆ ಕರ್ಕೊಂಡು ಹೋಗಿ ನಿಂತು ಕೇಳಿದ್ರಲ್ವ ಹೇಗೆ ಕಾಣಿಸ್ತಿದ್ದೀನಿ ಅಂತ, ಇವತ್ತು ನೋಡಿ ಅಪ್ಪ ನಾನೇ ನಿಮ್ಮ ಹತ್ರ ಬಂದಿದ್ದೀನಿ, ಆದರೆ ನೀವಿವತ್ತು ಇಲ್ಲ ಅನ್ನೋದೇ ನಂಗೆ ತುಂಬಾ ದುಃಖ ಆಗ್ತಿರೋದು. ಅಪ್ಪ ನೀವು ನನ್ನ ಜೊತೆ ಇರಬೇಕಿತ್ತು, ಈ ಕ್ಷಣ ಇರಬೇಕಿತ್ತು, ನಿಮ್ಮ ಕೊನೆಯ ಆಸೆ ಇದು ಅಂದಮೇಲೆ ನಾನು ಈಡೇರಿಸ್ತೇನೆ ಇರ್ತೀನ ಪಪ್ಪ, ಖಂಡಿತ ನಿಮ್ಮ ಕೊನೆಯ ಆಸೆ ಈಡೇ ಈಡೇರುತ್ತೆ ಪಪ್ಪ. ಅಪ್ಪ ನಾನು ಇವತ್ತು ಮದುವೆ ಆಗ್ತಾ ಇದ್ದೀನಿ, ಅದಕ್ಕೋಸ್ಕರ ನಿಮ್ಮ ಆಶೀರ್ವಾದನ ತೊಗೊಂಡು ಹೋಗಬೇಕು ಅಂತ ಬಂದೆ ಅಂತ ಹೇಳಿ ಅಲ್ಲಿ ಅಪ್ಪನ ಆಶೀರ್ವಾದನ ತಗೋತಾಳೆ. ನಂತರ ಇಷ್ಟರಲ್ಲಿ ಟೀಚರ್ಗೆ ಕಾಲ್ ಬರುತ್ತೆ, ಆದಷ್ಟು ಬೇಗ ಬನ್ನಿ, ನಾವೆಲ್ಲ ಕೂಡ ದೇವಸ್ಥಾನದಲ್ಲಿ ಇದ್ದೀವಿ ಅಂತ. ಹಾಂ ನೀವೆಲ್ಲ ಇದ್ದೀರಾ, ಈಗಲೇ ಬರ್ತಾ ಇದ್ದೀವಿ ಅಂತ ಹೇಳಿ ಸಾಹಿತ್ಯ ಮತ್ತು ಟೀಚರ್ ಇಬ್ಬರೂ ಕೂಡ ದೇವಸ್ಥಾನದ ಕಡೆ ಹೊರಟಿದ್ದಾರೆ. ನಂತರ ಈ ಕಡೆ ಅಮ್ಮನ ಮಡಿಲಲ್ಲಿ ಕೂತಂತಹ ಕರ್ಣ, ಅಮ್ಮ ನಾನು ಮಾಡಿರೋ ತಪ್ಪು ಸರಿ ಹೋಗ್ತದ ಅಮ್ಮ, ಸಾಹಿತ್ಯವರು ಮದುವೆಗೆ ಒಪ್ಕೊಂಡ್ರಮ್ಮ, ಇವತ್ತೇ ಅವ್ರ ಮದುವೆ ಆಗ್ತದೆ ದೇವಸ್ಥಾನದಲ್ಲಿ, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಅವ್ರ ಜೀವನ ಮತ್ತೆ ಸರಿ ಹೋಗ್ತದೆ, ನನ್ನಿಂದಾದ ತಪ್ಪು ಸರಿ ಹೋಗ್ತದೆ ಅಂತ ಹೇಳಿ ಕರ್ಣ ಖುಷಿ ಪಡ್ತಿದ್ದಾನೆ. ಇಲ್ಲಿ ದಯಾನಂದ್ ಅವರ ಮನೇಲೂ ಕೂಡ ಮದುವೆ ಸಂಭ್ರಮ ಮನೆ ಮಾಡಿದ, ಅವರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಆದರೆ ಇಲ್ಲಿ ದಯಾನಂದ್ ಅವ್ರ ಮಗ ಸಾಚ ಅಲ್ಲ, ಆತ ಒಬ್ಬ ಆಕೆಯನ್ನ ಪ್ರೀತಿ ಮಾಡಿದ್ದ. ಆಕೆನೇ ಇವತ್ತು ಅವನಿಗೆ ಕಾಲ್ ಮಾಡಿದಾಳೆ. ಕಾಲ್ ಮಾಡಿ ಏನು ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿ ಮಗು ಕೊಟ್ಟು ಈಗ ಇನ್ಯಾನೋ ಮದುವೆ ಆಗೋಕ್ಕೆ ಹೋಗ್ತಿದ್ಯಾ, ನೀನು ಮದುವೆ ಆದರೆ ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡ ಅಂತ ಹೇಳಿ ಫೋನ್ ಮಾಡಿ ಬೆದರಿಸ್ತಿದ್ದಾಳೆ. ಈ ಕಡೆ ಹೆದರ್ಕೋತಿದ್ದಾನೆ. ಈ ಕಡೆ ದಯಾನಂದ್ ಅವರ ಮಗ, ಆಕೆ ಆಲ್ರೆಡಿ ಒಂಬತ್ತು ತಿಂಗಳ ಪ್ರೆಗ್ನೆಂಟ್ ಆಗಿದ್ದಾಳೆ. ಪ್ರೆಗ್ನೆಂಟನ್ನು ಬಿಟ್ಟು ಸಾಹಿತ್ಯನ ಮದುವೆ ಆಗೋಕೆ ಬಂದು ಮೋಸ ಮಾಡೋಕೆ ಮುಂದಾಗ್ತಿದ್ದಾನೆ. ಆದರೆ ಇದರ ಯಾವುದರ ಸುಳಿವು ಕೂಡ ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ಲ. ದಯಾನಂದವರು ಮಾನ ಮರ್ಯಾದೆ ಅಂತ ಹೇಳ್ತಿದ್ರು, ಆದರೆ ಇವತ್ತು ಅವ್ರ ಮಗನೇ ಮರ್ಯಾದೆ ತೆಗೆಯೋ ಕೆಲಸ ಮಾಡಿದಾನೆ. ಆದರೆ ಇವತ್ತು ಸಾಹಿತ್ಯ ಜೀವನ ನಿಜ ಹೇಳಬೇಕು ಅಂದರೆ ಕಣ್ಣನಿಂದಾನೇ ಸರಿ ಹೋಗಿದೆ. ಅವತ್ತು ಮದುವೆ ನಿಲ್ಲಿಸಿದ್ದು ಒಳ್ಳೆಯದೇ ಆಗಿದೆ, because ಆತ ಆಲ್ರೆಡಿ ಒಂದು ಮಗುವಿನ ತಂದೆ ಆಗ್ತಿದ್ದಾನೆ. ಇವತ್ತು ಆಕೆ ಹೆದರಿಸಿ ಬೆದರಿಸ್ತಿದ್ದಾಗ ಈ ಕಡೆ ದಯಾನಂದ್ ಅವರ ಮಗ ಅಲ್ಲಿಂದ ಎಸ್ಕೇಪ್ ಆಗೋ ಚಾನ್ಸಸ್ ಇದೆ. ಈ ಕಡೆ ತನ್ನ ಬಳಿ ಇರ್ತಕ್ಕಂಥ ಆ ಒಂದು ಕರಿಮಣಿಯನ್ನು ಕೊಡಬೇಕು, ಯಾಕಂದರೆ ಅವರ ತಂದೆ ಕೊನೆಯ ಆಸೆ ಆಗಿದ್ದೇ ಇದು, ನನಗೆ ಕೊಟ್ಟಿದ್ರು ಆ ಕರಿಮಣಿ ಸಾಹಿತ್ಯವರ ಕುತ್ತಿಗೆಗೆ ಬೀಳಬೇಕು ಅಂತ ಹೇಳಿ ಇದನ್ನು ದಯಾನಂದ್ ಅವರಿಗೆ ಕೊಡಬೇಕು ಅಂತ ಕರ್ಣ ಕೂಡ ಆ ಒಂದು ದೇವಸ್ಥಾನಕ್ಕೆ ಹೊರಟಿದ್ದಾನೆ. ಫೈನಲಿ ಮತ್ತೆ ಎಲ್ಲರ ಮುಂದೆ ಸಾಹಿತ್ಯ ಮರ್ಯಾದೆ ಹೋಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರನೇ ಈ ಕಡೆ ಕರ್ಣ ಒಂದು ದೊಡ್ಡ ನಿರ್ಧಾರವನ್ನು ಮಾಡಬೇಕಾಗಿದೆ. ಹಾಗಿದ್ರೆ ಆ ಒಂದು ನಿರ್ಧಾರ ಏನು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಮುಂದೆ ನನ್ನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.